ನಮ್ಮ ಜಿಲ್ಲೆ ನಾಗಾರಾಧನೆ, ದೈವಾರಾಧನೆ, ಯಕ್ಷಾರಾಧನೆ ಈ ಮೂರು ವಿಭಾಗಗಳಲ್ಲಿ ತುಂಬ ಕೆಲಸ ಮಾಡ್ತಾ ಇಲ್ಲಿನ ಈ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಬಹುಮಂದಿ ಬಹುತೇಕ ಜನರು ಆ ಕ್ಷೇತ್ರದಲ್ಲಿ ಕೆಲಸ ಮಾಡುವವರಿದ್ದಾರೆ. ಆ ಮೂಲಕ ಇದೊಂದು ಸುಸಂಸ್ಕೃತ ಜಿಲ್ಲೆಯಾಗಿ ಕಾಣಿಸಿಕೊಳ್ತಾ ಇದೆ. ಇಂತಹ ಜಿಲ್ಲೆಯಲ್ಲಿ ಒಂದು ಕಳಂಕಪ್ರಾಯವಾದಂಥ ಒಂದು ಸಣ್ಣ ವಿಚಾರ, ದೈವವನ್ನು ರಂಗಭೂಮಿಗೆ ತರಬಾರ್ದು, ರಂಗವೇದಿಕೆಯಲ್ಲಿ ದೈವವನ್ನು ಅಭಿವ್ಯಕ್ತಗೊಳಿಸಬಾರ್ದು ಎನ್ನುವಂತಹ ಒಂದು ಸಣ್ಣದಾದಂಥ ಒಂದು ಕಿಡಿಯನ್ನು ಹಚ್ಚಿಬಿಟ್ಟಿದ್ದಾರೆ. ಇದು ನಮ್ಮ ಕಲಾವಿದರಿಗೆ ತುಂಬ ಮನಸ್ಸಿಗೆ ನೋವನ್ನು ಕೊಡ್ತಾ ಇದೆ. ಇಲ್ಲಿನ ಯಕ್ಷಗಾನ ಇರ್ಬೋದು, ನಾಟಕ ಇರ್ಬೋದು, ಅದರ ಅಥವಾ ಇತರ ಯಾವುದೇ ಧಾರ್ಮಿಕ ವಿಚಾರಗಳಿರ್ಬೋದು, ದೈವವನ್ನು ಪ್ರಧಾನವಾಗಿಟ್ಟುಕೊಂಡು ನಾವು ಯಾವುದನ್ನು ಮಾಡುವವರು. ಯಕ್ಷಗಾನದಲ್ಲಿ ಅನೇಕ ಪುರಾಣ ಪುಣ್ಯ ಕಥೆಗಳು ಕೂಡ ದೈವಾರಾಧನೆ ವಿಚಾರ ಅದರಲ್ಲಿ ಬಂದೇ ಬರ್ತದೆ. ಉದಾಹರಣೆಗೆ ನಮ್ಮ ಅತಿ ಪುರಾತನವಾದಂತಹ ದೇವಸ್ಥಾನ ಬಪ್ಪನಾಡು ಇರ್ಬೋದು, ಕಟೀಲು ಕ್ಷೇತ್ರ ಇರ್ಬೋದು, ಸಸಿಹಿತ್ಲು ಕ್ಷೇತ್ರ ಇರ್ಬೋದು, ಮಂಗಳಾದೇವಿ ಕ್ಷೇತ್ರ ಇರ್ಬೋದು. ಇಲ್ಲಿನ ಕ್ಷೇತ್ರ ಮಹಾತ್ಮೆಯನ್ನು ಆಡುವಾಗ ಪ್ರತಿಯೊಂದು ಕ್ಷೇತ್ರ ಮಹಾತ್ಮೆಯಲ್ಲಿ ದೈವಗಳ ಪಾತ್ರ ಬಂದೇ ಬರ್ತದೆ. ಅದು ಬರದಿದ್ದರೆ ಅದು ಪರಿಪೂರ್ಣ ಆಗುವುದಿಲ್ಲ. ಆ ದೈವ ಪಾತ್ರವನ್ನು ಮಾಡುವುದರ ಬಗ್ಗೆ ಆಕ್ಷೇಪವೋ, ಅವರು ಮಾಡುವಂತಹ ಪಾತ್ರ ವೇಷವೂ ಸರಿ ಇಲ್ಲ ಎನ್ನುವ ಆಕ್ಷೇಪವು ಇನ್ನೂ ಸ್ಪಷ್ಟತೆ ಸಿಗಲಿಲ್ಲ. ಇಲ್ಲಿ ಈಗ ಏನಾಗಿದೆ ಅಂದರೆ, ಒಂದು ರೀತಿ ಕಲಾವಿದರನ್ನು ಹೆದರಿಸುವಂತಹ ಒಂದು ತಂತ್ರ ನಡೀತಾ ಇದೆ. ಈ ಮೂಲಕ ಆ ಒಂದು ರೀತಿಯ ಭಯವನ್ನು ಉಂಟು ಮಾಡುವ ಭಯೋತ್ಪಾದಕರ ರೀತಿಯಲ್ಲಿ ವ್ಯವಹರಿಸ್ತಾ ನಾಟಕವನ್ನು ನಿಲ್ಲಿಸಬೇಕು, ದೈವ ಬರಬಾರ್ದು ರಂಗದಲ್ಲಿ. ದೈವ ಬರದಿದ್ರೆ, ದೈವದ ಪಾತ್ರ ಒಂದು ರಂಗಕ್ಕೆ ಬರದಿದ್ರೆ ಅಲ್ಲಿನ ಚರಿತ್ರೆ ಪರಿಪೂರ್ಣ ಆಗುವುದಿಲ್ಲ. ಇಲ್ಲಿ ಇರುವಂಥ ಎಲ್ಲ ಕಲಾವಿದರು ದೈವಾರಾಧಕರೇ. ಅವರ ಕುಟುಂಬದಲ್ಲಿರ್ಬೋದು, ಅವರ ಮನೆಯಲ್ಲಿರ್ಬೋದು, ಅವರ ಊರಿನಲ್ಲಿರ್ಬೋದು. ದೈವಾರಾಧನೆ ಮಾಡುವಂತಹ ಕುಟುಂಬದಲ್ಲಿ ಹುಟ್ಟಿ ಬಂದು ಆ ಸಂಸ್ಕೃತಿಯನ್ನು ಪ್ರತಿಬಿಂಬಿಸ್ತಾ ಜೀವನ ಮಾಡುವಂತಹ ಎಲ್ಲ ಕಲಾವಿದರು ದೈವ ನಿಂದನೆ ಎನ್ನುವಂತಹ ಒಂದು ಹಣೆಪಟ್ಟಿಯನ್ನು ಕಟ್ಟುತ್ತಾ ಕಲಾವಿದರನ್ನು ಒಂದು ಮೂಲೆ ಗುಂಪು ಮಾಡುವಂತಹ ಒಂದು ಕೆಲಸ ನಡೀತಾ ಇದೆ. ಇದಕ್ಕೆ ಯಾವುದೇ ಕಾರಣಕ್ಕೂ ಅವಕಾಶ ಇಲ್ಲ. ಯಾಕಂದ್ರೆ ನಮ್ಮಲ್ಲೂ ಒಂದು ಆ ಶಕ್ತಿ ಇದೆ. ನಾವು ಕೇವಲ ಕಲಾವಿದರಂದ್ರೆ ನಮ್ಮ ಹೆಂಡತಿ ಮಕ್ಕಳನ್ನು ಸಾಕುವುದಕ್ಕೆ ಮಾತ್ರ ನಾವು ಕಲಾ ಜೀವನ ಮಾಡುವುದಲ್ಲ, ಸಮಾಜದ ಆಸ್ತಿಯಾಗಿದ್ದೇವೆ ನಾವು. ಸಮಾಜಕ್ಕೆ ಒಳ್ಳೆ ಸಂದೇಶವನ್ನು ಕೊಡುತ್ತಾ ಒಂದು ಸುಸಂಸ್ಕೃತ ಸಮಾಜವನ್ನು ನಿರ್ಮಾಣ ಮಾಡುವಲ್ಲಿ ಕಲಾವಿದರ ಪಾತ್ರ ಹಿರಿದು. ಇದು ನಾನು ಮಾತ್ರ ಹೇಳುವುದಲ್ಲ, ಎರಡು ವಿದ್ವಾಂಸರೆಲ್ಲರೂ ಹೇಳುವಂತಹ ವಿಚಾರ. ಹಾಗಾಗಿ ಕಲಾವಿದರು ಅಭಿವ್ಯಕ್ತಗೊಳಿಸುವಂತಹ ವಾಕ್ ಸ್ವಾತಂತ್ರ್ಯವನ್ನು ಹತ್ತಿಕ್ಕುವಂತಹ ಕೆಲಸವನ್ನು ಯಾವುದೇ ಕಾರಣಕ್ಕೂ ನಾವು ಸಹಿಸಿಕೊಳ್ಳುವುದಿಲ್ಲ. ನಮ್ಮಲ್ಲಿ ಕೂಡ ಸಂಘಟನೆ ಇದೆ, ಕಲಾವಿದರಲ್ಲಿ ಕೂಡ ಸಂಘಟನೆ ಇದೆ. ಈ ಸಂಘಟನೆಯನ್ನು ಯಾವುದೇ ಕಾರಣಕ್ಕೂ ದುರುಪಯೋಗ ಪಡಿಸದಂತೆ ಇದರ ವಿರುದ್ಧವಾಗಿ ಮಾತಾಡುವಂತಹ ಎಲ್ಲರೂ ಯಾರೇ ಇರ್ಬೋದು, ಅದು ದೈವಾರಾಧಕರು ಎನ್ನುವಂತಹ ಹೆಸರು ಇಟ್ಟುಕೊಂಡು ಕೆಲಸ ಮಾಡ್ಬೋದು ಅಥವಾ ಬೇರೊಂದು ಹೆಸರು ಇಟ್ಟುಕೊಂಡು ಕೆಲಸ ಮಾಡ್ಬೋದು. ರಂಗದಲ್ಲಿ ದೈವದ ಪಾತ್ರ ಬರಬಾರ್ದು ಎನ್ನುವಂತಹ ಆ ವಿಚಾರಕ್ಕೆ ನನ್ನ ವಿರೋಧ ಇದೆ ಕಡಖಂಡಿತ. ನಾನು ನಲವತ್ತೆಂಟು ವರ್ಷಗಳಿಂದ ಯಕ್ಷಗಾನ ಕ್ಷೇತ್ರದಲ್ಲಿ ವ್ಯವಸಾಯ ಮಾಡ್ತಾ ಇದ್ದೇನೆ, ಆ ಬೇರೆ ಬೇರೆ ವಿಭಾಗದಲ್ಲಿ ಕೆಲಸ ಮಾಡಿದ್ದೇನೆ. ಆ ಕಾರಣದಿಂದ ನಾನು ಹೇಳ್ತಾ ಇದ್ದೇನೆ, ನನಗೆ ಒಂದು ಅಧಿಕಾರ ಇದೆ, ಅಧಿಕಾರವಾಣಿಯಿಂದ ಹೇಳ್ತಾ ಇದ್ದೇನೆ ನಾನು. ಯಾವುದೇ ಕಾರಣಕ್ಕೂ ದೈವದ ಪಾತ್ರ ರಂಗಕ್ಕೆ ಬಂದಾಗ ವಿರೋಧ ಮಾಡುವಂಥ ವ್ಯಕ್ತಿಗಳು ಇನ್ನು ಮುಂದಕ್ಕೆ ತಮ್ಮ ನರಿಬುದ್ಧಿಯನ್ನು ತೋರಿಸಿದರೆ ನಾವು ತಕ್ಕುದಾದಂಥ ಉತ್ತರವನ್ನು ಯಾವುದೇ ಸಂದರ್ಭದಲ್ಲಿ ಕೊಡೋದಕ್ಕೆ ಸಿದ್ಧರಿದ್ದೇವೆ, ಬದ್ಧರಿದ್ದೇವೆ ಎಂದು ಹೇಳೋದಕ್ಕೆ ನಾನು ಇಚ್ಛೆ ಪಡ್ತೇನೆ. ನನ್ನ.